ಸಿದ್ಧಾರ್ಥ್ಗೆ ಧನಂಜಯ್ ಹೇಳಿದ್ ಕೇಳಿ ಆಶ್ಚರ್ಯ ಆಯ್ತು. ಅವನಜ್ಜಿಗೆ ಬ್ರೈನ್ ಸರ್ಜರಿ ಅಗತ್ಯ ಇದೆ ಅಂತ ತಿಳಿದಿತ್ತು. ಆದ್ರೆ ವಿಷಯ ಇಷ್ಟು ಸೀರಿಯಸ್ ಆಗಿದೆ ಅನ್ನೋದು ತಿಳಿದಿರ್ಲಿಲ್ಲ. ಬ್ರೈನ್ ಹ್ಯಾಮರೇಜ್ ಆಗಿದೆ ಅಂದ್ರೆ ಇಮಿಡಿಯೇಟ್ಲಿ ಸರ್ಜರಿ ಅಗತ್ಯ ಇತ್ತು. ಅದ್ರ ಜೊತೆಗೆ ಸಿದ್ಧಾರ್ಥ್ ಚಿಕ್ಕಪ್ಪ ಧನಂಜಯ್ ಈಗ ರೋಹನ್ನೇ ಅಜ್ಜಿನ ಮಹಡಿ ಮೆಟ್ಲ ಮೇಲಿಂದ ತಳ್ಳಿದ್ದು ಅಂತ ಹೊಸ ಕಥೆ ಆರಂಭಿಸಿದ್ದ. ಆದ್ರೆ ರೋಹನ್ ಆ ಥರ ಮಾಡೋ ಹುಡ್ಗ ಅಲ್ಲ ಅಂತ ಸಿದ್ಧಾರ್ಥ್ಗೆ ಹಂಡ್ರೆಡ್ ಪರ್ಸೆಂಟ್ ತಿಳಿದಿತ್ತು. ತನ್ ಮಗನ್ ಮೇಲೆ ಆಪಾದನೆ ಮಾಡ್ತಿರೋ ಧನಂಜಯ್ ಚಿಕ್ಕಪ್ಪನ್ನ ನೋಡಿ ಅವನಿಗೆ ಅಸಹ್ಯ ಆಯ್ತು. ಈಗ ಸಿದ್ಧಾರ್ಥ್ ಭರದ್ವಾಜ್ ಫ್ಯಾಮಿಲಿ ಬಿಸ್ನೆಸ್ಸಲ್ಲಿ ತುಂಬಾ ಮೇಲಕ್ ಬೆಳ್ದಿದ್ದ. ಸಿದ್ಧಾರ್ಥ್ ಒಂದಿನ ಪುಟ್ಟ ಮಗು ರೋಹನ್ನ ಮನೆಗ್ ಕರ್ಕೊಂಡ್ ಬಂದಾಗ ಧನಂಜಯ್ ಅವರಿಗೆ ಗಾಬರಿಯಾಗಿತ್ತು. ಮುಂದೆ ಭರದ್ವಾಜ್ ಕುಟುಂಬದ ಆಸ್ತಿಯೆಲ್ಲ ಈ ರೋಹನ್ಗೆ ಹೋಗುತ್ತೆ ಅನ್ನೋ ಭಯ ಧನಂಜಯ್ ಅವ್ರಿಗಿತ್ತು. ಆದ್ರೆ ಅದು ದತ್ತು ಮಗು ಅಂತ ಅವ್ರಿಗೆ ಸಮಾಧಾನ ಇತ್ತು. ಆದ್ರೆ ಈ ಪುಟ್ಟ ರೋಹನ್ ಸಿದ್ಧಾರ್ಥಂದೇ ಮಗು ಅಂತ ಡಿಎನ್ಎ ರಿಪೋರ್ಟ್ಸ್ ಬಂದ್ಮೇಲಂತೂ ಅವ್ರ ಭಯ ಮತ್ತಷ್ಟು ಜಾಸ್ತಿ ಆಯ್ತು. ರೋಹನ್ ತಾಯಿ ಯಾರು ಅಂತ ಪತ್ತೆ ಹಚ್ಚೋದಕ್ಕೆ ಅವ್ರು ಎಷ್ಟೇ ಪ್ರಯತ್ನ ಪಟ್ರೂ ಸಿದ್ಧಾರ್ಥ್ ಮಾತ್ರ ಆ ವಿಷಯದಲ್ಲಿ ಯಾರಿಗೂ ಆನ್ಸರ್ ಮಾಡ್ತಿರ್ಲಿಲ್ಲ. ಭರದ್ವಾಜ್ ಫ್ಯಾಮಿಲಿ ಮೂಲ ಇರೋದು ಮಂಗ್ಳೂರಲ್ಲಿ. ಅವ್ರ ಫ್ಯಾಮಿಲಿ ಈಗ್ಲೂ ಅಲ್ಲೇ ನೆಲೆಸಿತ್ತು. ಬಿಸ್ನೆಸ್ ಕಾರಣದಿಂದಾಗಿ ಅವ್ರು ವರ್ಷದ ಅರ್ಧ ದಿನಗಳನ್ನ ಬೆಂಗ್ಳೂರಲ್ಲಿ ಕಳೀತಿದ್ರು. ಸೊ ಕೊನೆಗೆ ಭರದ್ವಾಜ್ ಅರ್ಧ ಫ್ಯಾಮಿಲಿ ಮಂಗ್ಳೂರಲ್ಲೂ ಇನ್ನರ್ಧ ಫ್ಯಾಮಿಲಿ ಬೆಂಗ್ಳೂರಲ್ಲೂ ಸೆಟಲ್ ಆಯ್ತು. ಆ ಫ್ಯಾಮಿಲಿಯ ಹಿರಿಯರ್ ಅನ್ಸ್ಕೊಂಡ ಸಿದ್ಧಾರ್ಥ್ ಅಜ್ಜ ಅಜ್ಜಿ ಮತ್ತೆ ಅವ್ರ ಚಿಕ್ಕ ಮಗ ಧನಂಜಯ್ ಮಂಗ್ಳೂರಲ್ಲೇ ಇರ್ತಾ ಇದ್ರು. ಅವ್ರ ದೊಡ್ಡ ಮಗನೇ ಸಿದ್ಧಾರ್ಥ್ ತಂದೆ. ಆದ್ರೆ ಕೆಲವು ವರ್ಷಗಳ ಹಿಂದೆ ಅದ್ಯಾವ್ದೋ ಕಾರಣಕ್ಕೆ ಸಿದ್ಧಾರ್ಥ್ ತಂದೆ ಹುಷಾರಿಲ್ದೆ ತೀರ್ಕೊಂಡಿದ್ರು. ಅವ್ರು ತೀರ್ಹೋದ್ ನಂತರ ಸಿದ್ಧಾರ್ಥ್ ಫ್ಯಾಮಿಲಿ ಬಿಸ್ನೆಸ್ಸಲ್ಲಿ ಹೆಚ್ಚು ಇನ್ವಾಲ್ವ್ ಆಗಿದ್ದ. ವೆಕೇಶನ್ ಟೈಮಲ್ಲಿ ಆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಮಂಗಳೂರಿನ ಬಂಗ್ಲೆಗೆ ಹೋಗ್ತಿದ್ರು. ಅಜ್ಜ ಅವ್ರದೇ ಆದ ಡಿಸಿಪ್ಲಿನ್ ಇಟ್ಕೊಂಡಿದ್ರು. ಅವ್ರ ಅಜ್ಜನ್ ಗೈಡ್ಲೈನ್ಸ್ ಇಲ್ದೆ ಎಲ್ಲಾ ನಿರ್ಧಾರನೂ ತಗೊಳಕ್ ಆಗ್ತಾ ಇರ್ಲಿಲ್ಲ. ನಿಜವಾಗಿ ಭರದ್ವಾಜ್ ಕಂಪನಿ ಎಲ್ಲಾ ರೆಸ್ಪಾನ್ಸಿಬಿಲಿಟಿನೂ ನೋಡ್ಕೋಬೇಕಾದವನು ಧನಂಜಯ್ ಆಗಿದ್ದ. ಆದ್ರೆ ಅಜ್ಜ ಅವನಿಗೆ ಅಂಥ ರೆಸ್ಪಾನ್ಸಿಬಿಲಿಟಿ ಕೊಡೋ ಮನ್ಸ್ ಮಾಡಿರ್ಲಿಲ್ಲ. ಯಾವ್ದೋ ಒಂದೆರಡು ಬಿಸ್ನೆಸ್ ಕೊಟ್ಟು ಕೈ ಬಿಟ್ಟಿದ್ರು. ಸಿದ್ಧಾರ್ಥ್ ಮಾತ್ರ ಅವ್ರ ದೃಷ್ಟಿಲಿ ಟ್ಯಾಲೆಂಟೆಡ್ ಹುಡ್ಗ ಆಗಿದ್ದ. ಅವ್ರ ನಂಬಿಕೆನ ಸಿದ್ಧಾರ್ಥ್ ಸುಳ್ ಮಾಡ್ಲಿಲ್ಲ. ಅವ್ನ್ ಮುಟ್ಟಿದ್ದೆಲ್ಲ ಚಿನ್ನ ಆಗೋಕ್ ಶುರುವಾಯ್ತು. ಅವ್ರ ಫ್ಯಾಮಿಲಿ ನೇಮ್ ಮಂಗ್ಳೂರಲ್ಲಿ ಮಾತ್ರ ಅಲ್ಲ, ಬೆಂಗ್ಳೂರಲ್ಲೂ ನಂಬರ್ ಒನ್ ಅನ್ನಿಸ್ಕೊಳ್ತು. ರೋಹನ್ ಯಾವ್ ತಪ್ಪನ್ನೂ ಮಾಡಿಲ್ಲ, ಅವನಿಗೆ ಶಿಕ್ಷೆ ಆಗೋಕೆ ನಾನ್ ಬಿಡೋದೂ ಇಲ್ಲ ಅಂತ ಸಿದ್ಧಾರ್ಥ್ ಅವನ್ ಮುಂದೆ ಕೂತಿದ್ದ ಧನಂಜಯ್ನ ನೋಡ್ ಹೇಳ್ದ. ಅದೇಗ್ ಹೇಳ್ತೀಯ ಸಿದ್ಧಾರ್ಥ್? ರೋಹನ್ ನಿನ್ ಅಜ್ಜಿನ ಕೆಳಗ್ ತಳ್ಳಿದ್ದನ್ನ ನೋಡಿರೋ ಜನರಿದ್ದಾರೆ. ಇಷ್ಟೆಲ್ಲಾ ಎವಿಡೆನ್ಸ್ ಇರೋವಾಗ ನೀನ್ ಹೇಗ್ ನಿನ್ ಮಗನ್ನ ಸೇವ್ ಮಾಡ್ಕೋತೀಯ ಸಿದ್ಧಾರ್ಥ್? ನೋಡಿದ್ಯಾ ರೋಹನ್, ನಿನ್ನಿಂದಾಗಿ ನಮ್ ಫ್ಯಾಮಿಲಿಲಿ ಎಷ್ಟೊಂದ್ ತೊಂದ್ರೆ ಆಗ್ತಿದೆ ಅಂತ ಅಂತ ಧನಂಜಯ್ ವಾಯ್ಸ್ ರೈಸ್ ಮಾಡ್ದ.
ಚಿಕ್ಕಪ್ಪ, ಅವನಿನ್ನೂ ಮಗು, ಇದೆಲ್ಲ ನಾನ್ ನೋಡ್ಕೋತೀನಿ, ನೀವಿಲ್ಲಿಂದ ಹೊರಟೋದ್ರೆ ಬೆಟರ್ ಅಂತ ಆದಷ್ಟು ಪೇಷನ್ಸ್ ತಂದ್ಕೊಂಡು ಹೇಳ್ದ ಸಿದ್ಧಾರ್ಥ್. ಧನಂಜಯ್ ಭಾರವಾದ ಉಸ್ರು ಬಿಟ್ಟು, ಫೈನ್ ಸಿದ್ಧಾರ್ಥ್, ಆದ್ರೂ ಒಂದ್ ಮಾತು, ನಿನಗಿನ್ನೂ ವಯಸ್ಸಿದೆ, ಹ್ಯಾಂಡ್ಸಮ್ ಆಗಿದೀಯ, ಯಾವ್ದಾದ್ರೂ ಒಳ್ಳೆ ಸ್ಟೇಟಸ್ ಇರೋ ಹುಡುಗಿನ ಮದುವೆ ಆಗು, ನಿಂಗೆ ಇವನ್ಗಿಂತ ಮುದ್ದಾಗಿರೋ ಮಗು ಹುಟ್ಟುತ್ತೆ. ಇವನನ್ನ ಯಾಕ್ ಸುಮ್ನೆ ಇಟ್ಕೊಂಡು ಇಲ್ದಿರೋ ತಲೆಬಿಸಿ ಮಾಡ್ಕೋತೀಯ? ಇವನ್ ತಾಯಿ ಯಾರೋ ಗೊತ್ತಿಲ್ಲ, ಆದ್ರೆ ಇವ್ನ್ ನಿನ್ ಮಗ ಹೇಗಾದ ಅನ್ನೋದು ಇನ್ನೂ ಮಿಸ್ಟೀರಿಯಸ್ ಆಗೇ ಇದೆ. ಇದೆಲ್ಲ ಗೊಂದ್ಲಾನ ಇಲ್ಲೇ ಬಿಡ್ಬೋದಲ್ವಾ ಅಂತ ಧನಂಜಯ್ ಕೇಳ್ದ. ಶಟಪ್ ಚಿಕ್ಕಪ್ಪ, ಗೆಟ್ ಲಾಸ್ಟ್. ಈ ರೋಹನ್ ನನ್ ಮಗನೇ ಅಂತ ಡಿಎನ್ಎ ರಿಪೋರ್ಟಲ್ಲಿ ಪ್ರೂವ್ ಆಗಿದೆ ಅಲ್ವಾ? ನೀವು ಆ ರಿಪೋರ್ಟ್ನ ನೋಡಿದೀರಾ? ಇವನ್ ತಾಯಿ ಯಾರು ಅನ್ನೋ ಗೊಡವೆ ನಿಮ್ಗ್ಯಾಕೆ? ಇನ್ನೊಂದ್ಸಲ ಈ ವಿಷಯನ ಮಾತಾಡಿದ್ರೆ ನನ್ ಮನುಷ್ಯ ಆಗಿರಲ್ಲ. ಬೈ the way, non doctor ಸಂಯುಕ್ತನ ಆದಷ್ಟು ಬೇಗ ಹುಡುಕ್ತೀನಿ, ಅವರಿಂದ ಅಜ್ಜಿಗಾಗಿರೋ ಸಮಸ್ಯೆನೂ ಬಗೆಹರಿಯತ್ತೆ ಅಂತ ಜೋರಾದ ವಾಯ್ಸಲ್ಲಿ ಹೇಳ್ದ ಸಿದ್ಧಾರ್ಥ್. ಅವನ್ ತೀಕ್ಷ್ಣ ನೋಟನ ಎದುರ್ಸೋಕಾಗ್ದೆ ಧನಂಜಯ್ ತಲೆ ತಗ್ಗಿಸ್ದ. ಇಡೀ ಭರದ್ವಾಜ್ ಫ್ಯಾಮಿಲಿಲಿ ಯಾರೂ ಕೂಡ ಸಿದ್ಧಾರ್ಥ್ಗೆ ಎದುರು ಮಾತಾಡ್ತಿರ್ಲಿಲ್ಲ. ಅವನಿಗೆ ಒಂದು ವಿಶೇಷವಾದ ರೆಸ್ಪೆಕ್ಟ್, ಸ್ಥಾನ ಮಾನ ಇತ್ತು. ಧನಂಜಯ್ ಕೂಡ ಅವನಿಗೆ ರೆಸ್ಪೆಕ್ಟ್ ಕೊಡ್ತಿದ್ದ. ನಾನೇನ್ ಮಾಡ್ಲಿ ಸಿದ್ಧಾರ್ಥ್, ನಿನಗ್ ಗೊತ್ತಲ್ಲ ನಮ್ ಕುಟುಂಬದ ಬಗ್ಗೆ. ಈ ಮಂತ್ ಎಂಡಲ್ಲಿ ಅಜ್ಜ ಫ್ಯಾಮಿಲಿ ಮೀಟಿಂಗ್ ಕರೆದಿದ್ದಾರೆ. ಅಷ್ಟ್ರೊಳಗಡೆ ನೀನ್ ರೋಹನ್ ನಿರಪರಾಧಿ ಅಂತ ನಿರೂಪಿಸ್ಬೇಕು ಸಿದ್ಧಾರ್ಥ್, ಇಲ್ಲ ಅಂದ್ರೆ ರೋಹನ್ನ ಫ್ಯಾಮಿಲಿಯಿಂದ ಆಚೆ ಹಾಕ್ತಾರೆ ಅಂತ ಹೇಳಿ ಧನಂಜಯ್ ತನ್ ಜೊತೆ ಬಂದಿದ್ದವ್ರಿಗೆ ಸನ್ನೆ ಮಾಡ್ದ. ಅವ್ರೆಲ್ರೂ ಅಲ್ಲಿಂದ ಹೊರಟ್ರು. ಫ್ಯಾಮಿಲಿಂದ ಹೇಗ್ ಆಚೆ ಹಾಕ್ತಾರೆ? ಅವನ್ ಮೈಯಲ್ಲಿ ಹರಿತಿರೋದು ಭರದ್ವಾಜ್ ಫ್ಯಾಮಿಲಿ ರಕ್ತಾನೆ, ಅದ್ನ ಮರಿಬೇಡಿ ಅಂತ ಅಜ್ಜಂಗ್ ನೆನಪ್ಸಿ ಅಂತ ಸ್ಟ್ರಾಂಗ್ ವಾಯ್ಸಲ್ಲಿ ಹೇಳ್ದ ಸಿದ್ಧಾರ್ಥ್. ಅವನ್ ಕಣ್ಣು ಬೆಂಕಿ ಹಾಗೆ ಸುಡುತ್ತಿತ್ತು. ಧನಂಜಯ್ ಒಂದ್ಸರಿ ರೋಹನ್ ಕಡೆ ನೋಡಿ ಅಲ್ಲಿಂದ ಹೊರಟೋದ. ಅಣ್ಣ, ಈಗೇನ್ ಮಾಡೋದು ಅಂತ ಬೇಸರದಲ್ಲಿ ಪ್ರೀತು ಕೇಳ್ದ. ಸಿದ್ಧಾರ್ಥ್ ಯೋಚ್ಸಿ ಹೇಳ್ದ, ಇದ್ಕೆ ಬೇರೇನೂ ದಾರಿ ಇಲ್ಲ. ಡಾಕ್ಟರ್ ಸಂಯುಕ್ತನ ಆದಷ್ಟು ಬೇಗ ಹುಡುಕಿ ಅಜ್ಜಿಗೆ ಸರ್ಜರಿ ಮಾಡಿಸ್ಬೇಕು. ಆದ್ರೆ ಆ ಸಂಯುಕ್ತ ನಮ್ ಜೊತೆ ಕಣ್ಣ ಮುಚ್ಚಾಲೆ ಆಟ ಆಡ್ತಿದಾರೆ ಅಂತ ಹೇಳ್ದ ಸಿದ್ಧಾರ್ಥ್. ಅವನ್ ಮುಖದಲ್ಲಿ ಸೀರಿಯಸ್ನೆಸ್ ಇತ್ತು. ಸಿದ್ಧಾರ್ಥ್ ಅಪ್ಪ ಆ ಫ್ಯಾಮಿಲಿನ ನೋಡ್ಕೊಳ್ಳೋ ಹಾಗಿದ್ರೆ ಸಿದ್ಧಾರ್ಥ್ ಇಷ್ಟೊಂದು ಯೋಚನೆ ಮಾಡ್ತಿರ್ಲಿಲ್ಲ. ಹೇಗಾದ್ರೂ ರೋಹನ್ ಇನ್ನೋಸೆಂಟ್ ಅಂತ ಪ್ರೂವ್ ಮಾಡೋದ್ ಬಿಟ್ರೆ ಬೇರೆ ದಾರಿ ಇರ್ಲಿಲ್ಲ. ಡಾಕ್ಟರ್ ಸಂಯುಕ್ತ ಅವರು ಆಪರೇಷನ್ ಮಾಡಿ ಅವನ ಅಜ್ಜಿನ ಉಳಿಸ್ಬೇಕಿತ್ತು. ಯಾಕಂದ್ರೆ ಸಿದ್ಧಾರ್ಥ್ ಅಜ್ಜಿ ಮಾತ್ರ ರೋಹನ್ ನಿರಪರಾಧಿ ಅಂತ ಹೇಳೋಕ್ ಸಾಧ್ಯ ಇತ್ತು. ಅಜ್ಜ ಯಾಕಿಂಥ ನಿರ್ಧಾರ ತಗೊಂಡ್ರು? ನಾನೇನಾದ್ರೂ ರೋಹನ್ ಜೊತೆ ಅವ್ರ ಫ್ಯಾಮಿಲಿಯಿಂದ ಆಚೆ ಬಂದ್ರೆ ಏನ್ ಮಾಡ್ತಾರೆ? ಅಜ್ಜ ಹಾಗೊಂದ್ ವೇಳೆ ರೋಹನ್ನ ಫ್ಯಾಮಿಲಿಂದ ಆಚೆ ಇಡೋದಾದ್ರೆ ನಾನು ಆಚೆ ಬರ್ತೀನಿ. ಇಷ್ಟ್ ದಿನ ಭರದ್ವಾಜ್ ಫ್ಯಾಮಿಲಿಗೆ ನಂಬರ್ ಒನ್ ಫ್ಯಾಮಿಲಿ ಅನ್ನೋ ರಿವಾರ್ಡ್ ಇತ್ತು, ಇನ್ನ ಅದಿರಲ್ಲ ಅಷ್ಟೆ ಅಂತ ಮನ್ಸಲ್ಲೇ ಹೇಳ್ಕೊಂಡ ಸಿದ್ಧಾರ್ಥ್ ರೋಹನ್ ಕಡೆ ನೋಡ್ದ. ಅವನ್ ಪುಟ್ಟ ಕಣ್ಣಲ್ಲಿ ಯಾವ್ದೇ ಹಿಂಜರಿಕೆ, ಭಯ ಇರ್ಲಿಲ್ಲ. ಅವ್ನ್ ಸಾಫ್ಟ್ ಕಣ್ ನೋಡಿದ್ ಸಿದ್ಧಾರ್ಥ್ ಕೂಲಾದ.
ರೋಹನ್, ನೀನೇನೂ ಹೆದರ್ಕೋಬೇಡ, ಏನೂ ಆಗಲ್ಲ, ನಾನ್ ಯಾವಾಗ್ಲೂ ನಿನ್ ಜೊತೆ ಇದ್ದೇ ಇರ್ತೀನಿ ಅಂತ ಅಂದ. ರೋಹನ್ ಏನೂ ಮಾತಾಡ್ಲಿಲ್ಲ. ಸಪ್ಪೆ ಮುಖ ಮಾಡ್ಕೊಂಡು ಅವ್ನ್ ಬೆಡ್ರೂಮಿಗ್ ನಡ್ದ. ಪ್ರೀತಮ್ ಅವ್ನ್ ಗೇಮ್ ಗುರು ಇಷ್ಟೊಂದ್ ಡಲ್ಲಾಗಿದ್ನ ನೋಡಿ ಫೀಲ್ ಮಾಡ್ಕೊಂಡ. ತುಂಬಾ ಟೆನ್ಷನ್ ಆದಾಗ ಪ್ರೀತುಗೆ ಗೇಮ್ ಆಡ್ಬೇಕು ಅನಿಸ್ತಿತ್ತು. ಅವ್ನ್ ಫೋನ್ ಎತ್ಕೊಂಡ. ಇವತ್ ರೋಹನ್ ತುಂಬಾ ಬೇಜಾರಾಗಿದ್ದಾನೆ, ಸೊ ಅವನು ಗೇಮಿಗ್ ಬರೋದಿಲ್ಲ ಅಂತ ಅಂದ್ಕೋತಾ ಲಾಗಿನ್ ಆದ. ಅಲ್ ನೋಡಿದ್ರೆ ಆಲ್ರೆಡಿ ಸ್ವೀಟ್ ಪ್ರಿನ್ಸೆಸ್ ಲಾಗಿನ್ ಆಗಿದ್ಲು. ಪ್ರೀತು ಸರ್ಪ್ರೈಸ್ ಆದ. ಅವನಲ್ಲೇ ಸಿಹಿ ಜೊತೆ ಚಾಟಿಂಗ್ ಸ್ಟಾರ್ಟ್ ಮಾಡ್ದ. ಅರೆ ಸ್ವೀಟ್ ಪ್ರಿನ್ಸೆಸ್, ನೀನ್ ಆಲ್ರೆಡಿ ಲಾಗಿನ್ ಆಗ್ಬಿಟ್ಟಿದ್ಯಾ? ಇವತ್ ಗೇಮ್ಸ್ ಆಡೋಕೆ ಬರಲ್ವೇನೋ ಅಂತ ನಾನು ಅಂದ್ಕೊಂಡಿದ್ದೆ. ನೀನೇನೂ ಹೆದರ್ಕೋಬೇಡ ರೋಹನ್, ಎಲ್ಲ ಸರಿ ಹೋಗತ್ತೆ ಅಂತ ಪ್ರೀತಮ್ ಮೆಸೇಜ್ ಮಾಡ್ದ. ಈ ಮೆಸೇಜ್ನ ನೋಡಿ ಸಿಹಿಗೆ ಸಿದ್ಧಾರ್ಥ್ ಫ್ಲಾಟಲ್ಲಿ ಖಂಡಿತ ಏನೋ ಗಲಾಟೆ ಆಗಿದೆ, ರೋಹನ್ಗೇನೋ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಂಡ್ಲು. ಕೂಡ್ಲೆ ಸಿಹಿ ಎಚ್ಚೆತ್ಕೊಂಡ್ಲು. ಬೇಸ್ರ ಆಗಿದೆ ಪ್ರೀತಮ್ ಅಂಕಲ್, ಅದಕ್ಕೆ ಗೇಮ್ಸ್ ಆಡ್ತಿದ್ದೀನಿ ಅಂತ ಅವಳು ಟೈಪ್ ಮಾಡಿದ್ಲು. ಬ್ರೋ, ಆದಷ್ಟ್ ಬೇಗ ಅಣ್ಣ ಆ ಡಾಕ್ಟರ್ ಸಂಯುಕ್ತನ ಹುಡುಕ್ತಾರೆ, ನೀನೇನು ವರಿ ಮಾಡ್ಕೋಬೇಡ ಅಂತ ಪ್ರೀತಮ್ ರಿಪ್ಲೈ ಮಾಡ್ದ. ಸಿಹಿಗೆ ಗೊಂದ್ಲ ಆಯ್ತು. ಡ್ಯಾಡ್ ಯಾಕೆ ಮಮ್ಮಿನ ಹುಡುಕ್ತಿದಾರೆ ಅಂತ ಮನ್ಸಲ್ ಹೇಳ್ಕೊಂಡ್ಲು. ಪ್ರೀತಮ್ ಅಂಕಲ್ಗೆ ಬುದ್ಧಿ ಕಡ್ಮೆ, ಅವ್ರು ತುಂಬಾ ಯೋಚ್ಸೋದಿಲ್ಲ ಅಂತ ರೋಹನ್ ಹೇಳಿದ್ ನೆನ್ಪಾಯ್ತು. ಸೊ ಅವಳು ತುಂಬಾ ಎಚ್ಚರಿಕೆಯಿಂದ ಅವನಿಗೆ ಮೆಸೇಜ್ ಮಾಡಿ ಅಲ್ಪ ಸ್ವಲ್ಪ ವಿಷಯನ ಕಲೆಕ್ಟ್ ಮಾಡ್ಕೊಂಡ್ಲು. ಏನೋ ಯೋಚ್ಸಿದ್ ಸಿಹಿ ಗೇಮ್ ಲಾಗೌಟ್ ಮಾಡಿ ರೋಹನ್ ನಂಬರ್ಗೆ ಮೆಸೇಜ್ ಟೈಪ್ ಮಾಡಕ್ ಶುರು ಮಾಡಿದ್ಲು. ಈ ಕಡೆ ರೋಹನ್ ಅವ್ನ್ ರೂಮಲ್ಲಿ ಬ್ಲ್ಯಾಂಕ್ ಆಗಿ ಕುತ್ಕೊಂಡಿದ್ದ. ಅವನಿಗೆಲ್ಲದಕ್ಕಿಂತ ಮುಖ್ಯವಾಗಿ ಮುತ್ತಜ್ಜಿ ಬೇಕಿತ್ತು. ಅವನಿಗೆ ಕೈ ತುತ್ಕೊಟ್ಟು ಆಟ ಆಡ್ಸಿ ಅವನಿಗೆ ಒಳ್ಳೆ ಕಥೆ ಹೇಳ್ತಿದ್ದಿದ್ದು ಮುತ್ತಜ್ಜಿ. ಅವ್ರೀಗ ಸಾವು ಬದುಕಿನ ನಡುವೆ ಹೋರಾಡ್ತಿದ್ರು. ಅದೇ ಬೇಸರದಲ್ಲಿ ಅವ್ನ್ ಕುತ್ಕೊಂಡಿದ್ದ. ಅಷ್ಟ್ರಲ್ಲಿ ಮೊಬೈಲ್ ನೋಟಿಫಿಕೇಶನ್ ಬಂತು. ಕೈಲೆತ್ಕೊಂಡು ನೋಡ್ದ. ಸಿಹಿಯಿಂದ ಮೆಸೇಜ್ ಇತ್ತು. ಬ್ರೋ, ನಿಂಗೊಂದ್ ಸೀಕ್ರೆಟ್ ಹೇಳ ಅಂತ ಸಿಹಿ ಮೆಸೇಜ್ ಕಳ್ಸಿದ್ಲು. ರೋಹನ್ ಮಾತಾಡೋ ಮೂಡಲ್ಲಿರ್ಲಿಲ್ಲ. ವಾಟ್ ಅಂತ ರಿಪ್ಲೈ ಮಾಡ್ದ. ಪ್ರೀತಮ್ ಅಂಕಲ್ ಹೇಳಿದ್ರು ಡ್ಯಾಡ್ ಡಾಕ್ಟರ್ ಸಂಯುಕ್ತ ಅವ್ರನ್ನ ಹುಡುಕ್ತಿದಾರಂತ. ಆ ಡಾಕ್ಟರ್ ಸಂಯುಕ್ತ ಯಾರು ಅಂತ ನಿಂಗ್ ಗೊತ್ತಾ ಅಂತ ಕೇಳಿದ್ಲು. ರೋಹನ್ ರಿಪ್ಲೈ ಮಾಡೋ ಮೊದ್ಲು ಮತ್ತೊಂದ್ ಮೆಸೇಜ್ ಬಂತು. ಅದ್ ಬೇರೆ ಯಾರೂ ಅಲ್ಲ ಕಣೋ, ನಮ್ ಮಮ್ಮಿನೇ ಡಾಕ್ಟರ್ ಸಂಯುಕ್ತ. ಇಂಡಿಯಾಗ್ ಬರೋದಕ್ಕಿಂತ ಮೊದ್ಲೇ ಯಾವ್ದೇ ಕಾರಣಕ್ಕೂ ನಾನೇ ಡಾಕ್ಟರ್ ಸಂಯುಕ್ತ ಅಂತ ಎಲ್ಲೂ ಹೇಳ್ಬಾರ್ದು ಅಂತ aira ಸಿಹಿಗೆ ಕ್ಲಿಯರ್ ಆಗಿ ಹೇಳಿದ್ಲು. ಆದ್ರೆ ಆ ವಿಷಯನ ರೋಹನ್ನಿಂದ ಮುಚ್ಚಿಡ್ಬಾರ್ದು ಅಂತ ಸಿಹಿಗನ್ಸಿತ್ತು. ರೋಹನ್ ಕಣ್ಗಳು ಹಂಡ್ರೆಡ್ ವೋಲ್ಟ್ ಬಲ್ಬ್ ಉರ್ದ ಹಾಗೆ ಶೈನ್ ಆಯ್ತು. ಅವನಿಗೆ ಮಧ್ಯಾಹ್ನ ತನ್ ಫ್ರಾಕಲ್ಲಿರೋವಾಗ aira ಹೇಳಿದ್ ನೆನ್ಪಾಯ್ತು. ನಿನ್ ಮೇಲಕ್ ಹೋಗು ಸಿಹಿ, ಯಾವ್ದೋ ಮೆಡಿಕಲ್ ಎಮರ್ಜೆನ್ಸಿ ಇದ್ದಾಗಿದೆ ಅಂತ ಹೇಳಿ aira ಲಾಬಿ ಹತ್ರ ಬಿದ್ದೋಗಿದ್ ಪೇಷಂಟ್ ಕಡೆ ಹೋಗಿದ್ನ ಅವನು ನೋಡಿದ್ದ. ಸಿಹಿ ಅವಳಮ್ಮ ಅಲ್ಲೇ ಕೂತಿದ್ ನೋಡಿ ಬೆಕ್ಕಿನ ಹಾಗೆ ಕಳ್ ಹೆಜ್ಜೆ ಇಟ್ಟು ಬಾತ್ರೂಮಿಗೆ ಹೋಗಿ ಬೋಲ್ಟ್ ಹಾಕೊಂಡ್ಲು. ನೀರ್ ಬಿಟ್ಕೊಂಡು ಲೋ ವಾಯ್ಸಲ್ಲಿ ವಾಯ್ಸ್ ಮೆಸೇಜ್ ಕಳ್ಸೋಕ್ ಶುರು ಮಾಡಿದ್ಲು.
aira ಕೈಗಳು ಏನನ್ನೋ ಟೈಪ್ ಮಾಡ್ತಾ ಕೂತಿದ್ವು. ಅಮ್ಮ ಹೇಳ್ತಿದ್ರು, ನಿಮ್ ಫ್ಯಾಮಿಲಿಲಿ ತುಂಬಾ ಜಗಳ, ಚೀಟಿಂಗ್ ಎಲ್ಲ ಜಾಸ್ತಿ ಮಾಡ್ತಾರಂತೆ. ಅದಕ್ಕೆ ಮಮ್ಮಿ ನಿಮ್ ಫ್ಯಾಮಿಲಿ ವಿಷಯದಲ್ಲಿ ಇನ್ವಾಲ್ವ್ ಆಗಕ್ಕೆ ಇಷ್ಟಪಡಲ್ಲ. ನಾವ್ ಹೇಗಾದ್ರೂ ಮಾಡಿ ಅಮ್ಮನ್ನ ಒಪ್ಪಿಸ್ಬೇಕು, ಏನಾದ್ರೂ ಪ್ಲಾನ್ ಮಾಡು ಅಂತ ಅವಳು ಹೇಳಿದ್ಲು. ನಾವು ಓಲ್ಡ್ ಪ್ಲಾನ್ ಮತ್ತೆ ಎಕ್ಸಿಕ್ಯೂಟ್ ಮಾಡಿದ್ರೆ ಹೇಗೆ ಅಂತ ಡೌಟಲ್ಲಿ ರೋಹನ್ ಕೇಳ್ದ. ಅದೇ ಟೈಮಲ್ಲೇ ಸಿದ್ಧಾರ್ಥ್ ಫ್ಲಾಟ್ ಡೋರ್ ಧಣ್ ಅಂತ ಓಪನ್ ಆಯ್ತು. ಅವನ್ ಸೆಕ್ರೆಟರಿ ಅಭಿ ಅಲ್ಲಿ ಬಂದಿದ್ದ. ಅವನ್ ಮುಖ ಬೆವ್ತಿತ್ತು. ಸಿದ್ಧಾರ್ಥ್ ಅಭಿನ್ನೇ ನೋಡ್ತಾ ಕೇಳ್ದ, Abhi, anything wrong? C C T V footages check ಮಾಡಿದ್ಯಾ? ಅಶೋಕ್ ಮಲ್ಹೋತ್ರಾಗೆ ಟ್ರೀಟ್ಮೆಂಟ್ ಕೊಟ್ಟಿದ್ ಲೇಡಿ ಯಾರು ಅಂತ ತಿಳಿತಾ ಅಂತ ಕೇಳ್ದ. ಅಭಿ ಮುಖ ಬೆವ್ತಿತ್ತು. ಅವನು ಸಿದ್ಧಾರ್ಥ್ನೇ ನೋಡ್ತಾ ಅಂದ, ಸಿದ್ಧಾರ್ಥ್ ಸರ್, ಒಂದ್ ದೊಡ್ಡ ವಿಷಯ ಇದೆ, ತುಂಬಾ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಅಭಿ ಏನ್ ಹೇಳಕ್ ಹೋಗ್ತಿದ್ದಾನೆ? ಅಶೋಕ್ ಮಲ್ಹೋತ್ರಾಗೆ ಎಮರ್ಜೆನ್ಸಿ ಸರ್ಜರಿ ಮಾಡಿದ ಆ ಲೇಡಿ ಯಾರು ಅನ್ನೋ ಆಶ್ಚರ್ಯದಲ್ಲಿ ಸಿದ್ಧಾರ್ಥ್ ಹುಬ್ಬೇರಿಸಿ ಅಭಿ ಆನ್ಸರ್ಗೆ ವೇಟ್ ಮಾಡ್ತಾ ನಿಂತ. ಡಾಕ್ಟರ್ ಸಂಯುಕ್ತ ಯಾರು ಅಂತ ಸಿದ್ಧಾರ್ಥ್ಗೆ ತಿಳಿಯತ್ತಾ? ಇನ್ನು ಡಿಎನ್ಎ ಪರೀಕ್ಷೆ ಮೂಲಕ ರೋಹನ್ ಸಿದ್ಧಾರ್ಥೇ ಮಗು ಅಂತ ಪ್ರೂವ್ ಆಗಿದ್ರೆ ಸಿಹಿ ಕೂಡ ಸಿದ್ಧಾರ್ಥ್ ಮಗುನಾ? ಹಾಗಿದ್ರೆ ಸಿದ್ಧಾರ್ಥ್ಗೂ ಐರಾಗೂ ಏನ್ ಸಂಬಂಧ?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.